Dear friends, today we are here to call out on the name of Jesus.
ಪ್ರಿಯ ಸ್ನೇಹಿತರೆ, ಯೇಸುವಿನ ನಾಮ ಕರೆಯುವುದಕ್ಕಾಗಿ ನಾವಿಲ್ಲಿದ್ದೇವೆ.
He will listen to us and be merciful to do miracles for us.
ಆತನು ನಮಗೆ ಕೇಳಿ ನಮಗೋಸ್ಕರ ಅದ್ಭುತ ಮಾಡಲು ಸಿದ್ಧನಿದ್ದಾನೆ.
Let's listen to him from 2 Chronicles 14:11.
ಎರಡನೇ ಪೂರ್ವಕಾಲ ವೃತ್ತಾಂತ 14:11 ಈಗ ಆತನಿಂದ ಕೇಳೋಣ.
It says, Lord, there is no one like you to help the powerless against the mighty.
ಯೆಹೋವನೇ ಬಲಿಷ್ಠನು ಬಲಹೀನನ ಮೇಲೆ ಬೀಳುವಲ್ಲಿ ನಿನ್ನ ಹೊರತು ರಕ್ಷಕನಿಲ್ಲ ಎಂದು ಹೇಳಲ್ಪಟ್ಟಿದೆ.
Nobody else is there like the Lord to help the weak and the powerless,
ಬಲಹೀನನನ್ನು ರಕ್ಷಿಸುವುದಕ್ಕಾಗಿ ನಿನ್ನ ಹೊರತು ಬೇರೆ ಯಾರೂ ಇಲ್ಲ.
because he becomes so compassionate to them.
ಯಾಕೆಂದರೆ ಸಹಾಯ ಮಾಡುವುದಕ್ಕೆ ಆತನು ಕನಿಕರಿಸುತ್ತಾನೆ,
He becomes so near to them.
ಅವರಿಗೆ ಬಹಳ ಹತ್ತಿರವಾಗುತ್ತಾನೆ, ಅವರನ್ನು ಹೊತ್ತುಕೊಂಡು ಹೋಗುತ್ತಾನೆ, ಅವರಿಗೋಸ್ಕರ ಆತನೇ ಎಲ್ಲವನ್ನು ಮಾಡುತ್ತಾನೆ.
He carries them and he does everything for them. Today you might be one such person,
ಇಂದು ನೀವು ಅಂತಹ ವ್ಯಕ್ತಿಯಾಗಿರಬಹುದು.
powerless before a big exam, a big subject,
ದೊಡ್ಡ ವಿಷಯ ಅಥವಾ ದೊಡ್ಡ ಪರೀಕ್ಷೆ ಮುಂದೆ ಬಲಹೀನರಾಗಿರಬಹುದು.
very difficult to pass or to get a high mark.
ಉತ್ತೀರ್ಣ ಅಥವಾ ಉತ್ತಮ ಅಂಕ ಪಡೆಯುವುದಕ್ಕೆ ಬಹಳ ಕಠಿಣವಾಗಿರಬಹುದು.
Today you might be fighting someone in a court case who's so big and influential.
ಬಹಳ ದೊಡ್ಡ ಪ್ರಭಾವಿತರಾದಂತಹ ವ್ಯಕ್ತಿಗಳ ಮುಂದೆ ನೀವು ಒಂದು ನ್ಯಾಯಾಲಯದ ಪ್ರಕರಣ ಎದುರಿಸುತ್ತಿರಬಹುದು.
Or today you might be saying, I'm in a competition with so many great people. How can I win?
ಬಹಳ ದೊಡ್ಡ ಜನರೊಂದಿಗೆ ನಾನು ಸ್ಪರ್ಧೆಯಲ್ಲಿದ್ದೇನೆ, ನಾನು ಹೇಗೆ ಜಯಗಳಿಸಬಹುದು?
I feel so powerless.
ನಾನು ಬಹಳ ಬಲಹೀನನು.
Just call out to God,
ದೇವರಿಗೆ ಕೂಗಿರಿ.
and He becomes so close to the powerless
ಬಲಹೀನನಿಗೆ ಆತನ ಬಹಳ ಹತ್ತಿರವಾಗುತ್ತಾನೆ.
to help you and give you victory over the mighty.
ನಿಮಗೆ ಸಹಾಯ ಮಾಡಿ ಬಲಿಷ್ಠನ ಮೇಲೆ ನಿಮಗೆ ಜಯ ಕೊಡುತ್ತಾರೆ.
His grace is sufficient for us.
ಆತನ ಕೃಪೆಯೇ ನಮಗೆ ಸಾಕು.
When I was studying my MBA,
ನನ್ನ MBA ನಾನು ಓದುತ್ತಿದ್ದಾಗ,
this was in my early days of education.
ನನ್ನ ಶಿಕ್ಷಣದ ಪ್ರಾರಂಭದ ಹಂತದಲ್ಲಿ
In my class, there were so many experienced people over 40 years, over 50 years.
40-60 ವರ್ಷದ ಬಹಳ ಅನುಭವ ಉಳ್ಳವರು ಅಲ್ಲಿ ನನ್ನೊಂದಿಗಿದ್ದರು.
They were entrepreneurs having their own business,
ಅವರು ಸ್ವಂತ ವ್ಯಾಪಾರ ನಡೆಸುವವರು ಆಗಿದ್ದರು
or they were managers in big companies.
ಅಥವಾ ದೊಡ್ಡ ಕಂಪನಿಗಳ ವ್ಯವಸ್ಥಾಪಕರಾಗಿದ್ದರು.
In the class discussions, they would be saying all their experience, and it would be terrifying
ಅವರು ತಮ್ಮ ಎಲ್ಲ ಅನುಭವಗಳನ್ನು ಹಂಚಿಕೊಳ್ಳುತ್ತಿದ್ದರು. ಅದನ್ನು ನೋಡಿ ಅದು ಭಯಂಕರವಾಗಿರುತ್ತಿತ್ತು.
because I had very limited experience only being a student at that time.
ಆ ಸಮಯದಲ್ಲಿ ವಿದ್ಯಾರ್ಥಿಯಾಗಿದ್ದುಕೊಂಡು ನನಗೆ ಬಹಳ ಒಂದು ಅನುಭವದ ಕೊರತೆಯಿತ್ತು.
I would think, how am I going to compete with them?
ಹೇಗೆ ಅವರೊಂದಿಗೆ ಸ್ಪರ್ಧಿಸಲಿ ಎಂದು ಅಂದುಕೊಳ್ಳುತ್ತಿದ್ದೇನು.
They will be talking about administration and various things in their management, about finance.
ಅವರು ನಿರ್ವಹಣೆ, ಆರ್ಥಿಕತೆ, ಅನೇಕ ವಿಷಯಗಳ ಕುರಿತಾಗಿ ಮಾತಾಡುತ್ತಿದ್ದರು.
It was terrifying.
ಅದು ಭಯಂಕರವಾಗಿತ್ತು.
A time came for our final presentation.
ಕೊನೆಯ ಪ್ರದರ್ಶನಕ್ಕೆ ಸಮಯ ಕೂಡಿ ಬಂದಾಗ
I had to compete with such people's presentations.
ಅಂತಹ ಜನರ ಪ್ರದರ್ಶನದೊಂದಿಗೆ ನಾನು ಸ್ಪರ್ಧೆ ಮಾಡಬೇಕಿತ್ತು.
I asked only the Lord for help.
ಸಹಾಯಕ್ಕಾಗಿ ಕರ್ತನನ್ನೇ ಕೇಳಿದೆನು.
How can I compete with their presentations, Lord?
ಅವರ ಪ್ರದರ್ಶನಕ್ಕೆ ನಾನು ಹೇಗೆ ಸ್ಪರ್ಧಿಸಬೇಕು ಕರ್ತನೆ?
It's too hard.
ಅದು ಬಹಳ ಕಠಿಣ.
And amazingly, I felt a peace filling my heart.
ಮತ್ತು ಆಶ್ಚರ್ಯಕರವಾಗಿ ಶಾಂತಿ ನನ್ನ ಹೃದಯ ತುಂಬಿತು.
I felt the Lord instructing me one by one by one on how to prepare,
ಹೇಗೆ ಸಿದ್ಧಗೊಳ್ಳಬೇಕೆಂದು ಕರ್ತನು ತಾನೇ ಒಂದೊಂದಾಗಿ ನನಗೆ ಬೋಧಿಸುತ್ತಿದ್ದನು.
what all details to put.
ಯಾವ ವಿವರಗಳನ್ನು ಅಲ್ಲಿ ತುಂಬಬೇಕು.
And my heart rejoiced and I went and presented.
ನಾನು ಅದನ್ನು ಹೇಳುವಾಗ ನನ್ನ ಹೃದಯ ಆನಂದಿಸುತ್ತಿತ್ತು.
And I got the full A+ grade on that presentation.
ಆ ಪ್ರದರ್ಶನದಲ್ಲಿ A+ ಶ್ರೇಣಿ ಪಡೆದುಕೊಂಡೇನು.
The teacher was impressed.
ಶಿಕ್ಷಕರು ಆಶ್ಚರ್ಯವಾದರು.
God will help you conquer any situation,
ಯಾವುದೇ ಪರಿಸ್ಥಿತಿ ಜಯ ಹೊಂದುವುದಕ್ಕೆ ದೇವರು ಸಹಾಯ ಮಾಡುವರು.
even against the mightiest of people.
ಬಲಿಷ್ಠರಾದ ಜನರ ಎದುರಿಗೆ
He will show His power through you.
ನಿಮ್ಮ ಮೂಲಕ ಆತನ ಶಕ್ತಿ ತೋರಿಸುತ್ತಾನೆ.
Shall we receive it?
ನಾವು ಅದನ್ನು ಹೊಂದಿಕೊಳ್ಳೋಣವೇ?
Loving Lord, empower us, empower us.
ಪ್ರೀತಿಯ ತಂದೆಯೇ, ನಮ್ಮನ್ನು ಬಲಪಡಿಸು, ಬಲಪಡಿಸು.
Fill us with your Spirit, Lord.
ನಿನ್ನ ಆತ್ಮನಿಂದ ನಮ್ಮನ್ನು ತುಂಬು.
Let your wisdom come into us.
ನಿನ್ನ ಜ್ಞಾನ ನಮ್ಮೊಳಗೆ ಬರಲಿ.
Lord, in our weakness, let your strength come into us.
ನಮ್ಮ ಬಲಹೀನತೆಯಲ್ಲಿ ಕರ್ತನೆ, ನಿನ್ನ ಬಲಪೂರ್ಣ ಸಾಧಕವಾಗಲಿ.
Let your memory power come into us.
ನಿನ್ನ ನೆನಪಿನ ಶಕ್ತಿ ನಮ್ಮೊಳಗೆ ಬರಲಿ.
Let your skill come into us.
ನಿಮ್ಮ ಕೌಶಲ್ಯ ನಮ್ಮ ಒಳಗಡೆ ಬರಲಿ.
Lord, you perform great and mighty deeds through us, Lord.
ನಮ್ಮ ಮೂಲಕವಾಗಿ ಮಹತ್ತಾದ ಕಾರ್ಯಗಳನ್ನು ನೀನು ಮಾಡು.
Give me victory, Lord.
ನನಗೆ ಜಯ ಕೊಡು ಕರ್ತನೆ, ಸಮೃದ್ಧಿಕರ ಜಯ ಕೊಡು.
Give me abundant victory. Receive the victory
ಜಯ ಹೊಂದಿಕೊಳ್ಳಿರಿ.
as God works in and through you, my friends.
ನನ್ನ ಸ್ನೇಹಿತರೆ, ನಿಮ್ಮಲ್ಲಿ ನಿಮ್ಮ ಮೂಲಕ ದೇವರು ಕಾರ್ಯ ಮಾಡುತ್ತಾರೆ.
Praise Him.
ದೇವರಿಗೆ ಸ್ತೋತ್ರ ಮಾಡಿರಿ.
Thank you, Jesus.
ಯೇಸುವೆ ವಂದನೆ.
Thank you for working through us and making us mighty in you.
ನಮ್ಮ ಮೂಲಕ ಕಾರ್ಯ ಮಾಡಿ ನಮ್ಮನ್ನು ಬಲಿಷ್ಠರಾಗಿ ಮಾಡುವುದಕ್ಕಾಗಿ ನಿಮಗೆ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friends, I have good news.
ನನ್ನ ಸ್ನೇಹಿತನೇ, ಒಂದು ಶುಭ ಸುದ್ದಿ ಇದೆ.
At the Karunya University, that is Karunya Institute of Technology and Sciences,
ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ
this year the board has decided to give full tuition fee scholarship waiver for deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಅಲ್ಲಿ ಟ್ಯೂಷನ್ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ. ಬೋರ್ಡ್ ಅದನ್ನು ನಿರ್ಧರಿಸಿದೆ.
If a person qualifies exceptionally well in their +2 and in the Karunya entrance examination, then they will have the scholarship.
ಅವರ 12ನೇ ತರಗತಿಯಲ್ಲಿ ಮತ್ತು ಕಾರುಣ್ಯ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತಮವಾಗಿ ಅವರು ಸಾಧನೆ ಮಾಡಿರುವುದಾದರೆ ಮತ್ತು ಅವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುತ್ತಾರೆ.
This is for the children of parents who are drawing less than 8 lakhs as salary or income in a year.
ಇದು ಆ ಮಕ್ಕಳಿಗೆ ಮತ್ತು ತಂದೆ ತಾಯಿಗಳಿಗೆ ಯಾರು ಪ್ರತಿ ವರ್ಷದ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರಿಗೆ.
So apply for admission for these seats.
ಈ ಪ್ರವೇಶಗಳಿಗಾಗಿ ಅರ್ಜಿ ಹಾಕಿರಿ.
Of course, it has to be referred by a church or a diocese.
ಅದು ಒಂದು ಸಭೆ ಮತ್ತು ಅಥವಾ ಡೈಸಿಸ್ ಮೂಲಕ ಪತ್ರ ಹೊಂದಿರಬೇಕು.
You can go to this website, www.karunya.edu, and apply.
ನೀವು www.karunya.edu ಅದರಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು
You can also call this number for full information.
ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಖ್ಯೆಗೆ ಕರೆ ಮಾಡಬಹುದು.
Yes, we are opening the portals of Karunya to help the poor, deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ಈ ಪೋರ್ಟಲನ್ನು ಕಾರುಣ್ಯದಲ್ಲಿ ನಾವು ಪ್ರಾರಂಭ ಮಾಡುತ್ತಿದ್ದೇವೆ.
You can apply from any part of India
Bharat ದೇಶದ ಯಾವುದೇ ಭಾಗದಿಂದ ನೀವು ಅರ್ಜಿ ಹಾಕಬಹುದು
and enjoy this blessing to study at Karunya University.
ಮತ್ತು ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಾ ಈ ಆಶೀರ್ವಾದ ನೀವು ಆನಂದಿಸಬಹುದು.